ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ವಸುದೇವ ಸುತಂ ದೇವಂ ಕಂಸಚಾಣೂರಮರ್ದನಂ ದೇವಕಿ ಪರಮಾನಂದಂ ಕೃಷ್ಣಂ ವಂದೇ ಜಗದ್ಗುರುಂ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಶ್ರೀ ವ್ಯಾಸ ಮಹರ್ಷಿ ಪ್ರಣೀತ ಶ್ರೀಮದ್ ಭಾಗವತದ ಷಷ್ಠ ಸ್ಕಂದದಲ್ಲಿ ಚಂದ್ರನು ಪ್ರಚೇತಸರಿಗೆ ಹಿತವನ್ನು ಬೋಧಿಸಿ ಅವರಿಗೆ ಮಾರೀಷ ಎಂಬ ಕನ್ಯೆಯನ್ನು ಮದುವೆ ಮಾಡಿಕೊಟ್ಟುದು, ದಕ್ಷನಿಗೆ ನಾರಾಯಣನು ಪ್ರತ್ಯಕ್ಷನಾದುದು ಎಂಬ ನಾಲ್ಕನೆಯ ಅಧ್ಯಾಯಕ್ಕೆ ಸ್ವಾಗತ. ಪರೀಕ್ಷಿದ್ರಾಜನು ತಿರುಗಿ ಶುಕಮುನಿಯನ್ನು ಕುರಿತು, ಓ ಮುನೀಂದ್ರ, ಸ್ವಯಂಭುವ ಮನ್ವಂತರದಲ್ಲಿ ನಡೆದ ದೇವಾಸುರ ಮನುಷ್ಯಾದಿ ಜಾತಿಗಳ ಮತ್ತು ಪಶು ಪಕ್ಷಿ ಮೊದಲಾದ ತಿರಿಯ ಜಾತಿಗಳ ಸೃಷ್ಟಿ ಕ್ರಮವನ್ನು ಹಿಂದೆ ನೀನು ಸಂಗ್ರಹವಾಗಿ ತಿಳಿಸಿದೆಯಲ್ಲವೇ? ಪರಮ ಪುರುಷನು ಕೊನೆ ಮೊದಲಿಲ್ಲದ ಈ ವ್ಯಷ್ಟಿ ಸೃಷ್ಟಿಯನ್ನು ಯಾವ ಶಕ್ತಿಯಿಂದ ಹೇಗೆ ಸೃಷ್ಟಿಸಿದನು ಎಂಬುದನ್ನು ನನಗೆ ವಿವರಿಸಿ ತಿಳಿಸಬೇಕು ಎಂದನು. ಅದಕ್ಕೆ ಆ ಶುಕ ಮಹರ್ಷಿಯು, ರಾಜ ಕೇಳು, ಹಿಂದೆ ಪ್ರಾಚೀನ ಬರ್ಹಿಯ ಮಕ್ಕಳಾದ ಪ್ರಚೇತಸರೆಂಬ ಹತ್ತು ಮಂದಿ ರಾಜಕುಮಾರರು ಸಮುದ್ರ ಮಧ್ಯದಲ್ಲಿ ಮುಳುಗಿ ಬಹುಕಾಲದವರೆಗೆ ತಪಸ್ಸು ಮಾಡುತ್ತಿದ್ದು, ಕೊನೆಗೆ ಮೇಲೆದ್ದು ಬಂದಾಗ ಸಮಸ್ತ ಭೂಭಾಗವು ಮರಗಿಡಗಳಿಂದ ದಟ್ಟವಾಗಿ ತುಂಬಿ ಅರಣ್ಯಪ್ರಾಯವಾಗಿದ್ದುದನ್ನು ಕಂಡರಷ್ಟೇ. ಆಗ ಅವರು ಆ ವೃಕ್ಷಗಳನ್ನು ಕಂಡು ಕೋಪಿಸಿ ಲೋಕದಲ್ಲಿ ಗಿಡಗಳ ಹುಟ್ಟೇ ಇಲ್ಲದಂತೆ ನಿರ್ಮೂಲನ ಮಾಡುವುದಕ್ಕಾಗಿ ತಮ್ಮ ಬಾಯಿಂದ ಅಗ್ನಿ ವಾಯುಗಳನ್ನು ಸೃಷ್ಟಿಸಿದರು. ಇವುಗಳಿಂದ ಭೂಮಿಯ ಮೇಲಿನ ಗಿಡಗಳೆಲ್ಲವೂ ನಿರ್ಮೂಲವಾಗಿ ದಗ್ಧವಾಗುತ್ತಿರುವುದನ್ನು ಕಂಡು ಓಷಧೀಶನಾದ ಚಂದ್ರನು ಅವರ ಬಳಿಗೆ ಬಂದು ಕೋಪ ಸಮಾಧಾನ ಮಾಡುವುದಕ್ಕಾಗಿ ಪ್ರಯತ್ನಿಸಿ ಹೀಗೆಂದು ಹೇಳಿದನು. ಎಲೈ ಮಹಾತ್ಮರೇ, ಈ ಗಿಡಗಳನ್ನು ಕೆಡಿಸುವುದು ನಿಮಗೆ ಯುಕ್ತವಲ್ಲ. ಪ್ರಜೆಗಳಿಗೆ ಕ್ಷೇಮವನ್ನುಂಟು ಮಾಡಿ ಅವರನ್ನು ವೃದ್ಧಿಗೊಳಿಸುವುದಕ್ಕಾಗಿಯೇ ನೀವು ಹುಟ್ಟಿದವರು. ಇದರಿಂದಲೇ ನಿಮಗೆ ಪ್ರಜಾಧಿಪತಿಗಳೆಂದು ಹೆಸರು. ಸರ್ವದೇವ ಪ್ರಭುವಾಗಿಯೂ ಸರ್ವಾಂತರಾತ್ಮನಾಗಿಯೂ ಇರುವ ಭಗವಂತನು ಆದಿಯಲ್ಲಿ ಪ್ರಪಂಚವನ್ನು ಸೃಷ್ಟಿಸುವಾಗ ದೇವತೆಗಳಿಗೂ ಪಿತೃದೇವತೆಗಳಿಗೂ ಹವ್ಯ ಕವ್ಯ ರೂಪಗಳಾದ ಅನ್ನವನ್ನು ಒದಗಿಸುವುದಕ್ಕಾಗಿಯೇ ಈ ಸಸ್ಯವರ್ಗಗಳನ್ನು ಸೃಷ್ಟಿಸಿ ತಾನು ಅವುಗಳಲ್ಲಿ ಅವುಗಳಲ್ಲಿ ಅಂತರ್ಯಾಮಿಯಾಗಿ ನೆಲೆಗೊಂಡಿರುವನು. ಪಾದಚಾರಿಗಳಾದ ಜಂಗಮ ಭೂತಗಳಿಗೆಲ್ಲ ಕಾಲಿಲ್ಲದ ಈ ಸ್ಥಾವರ ಭೂತಗಳು ಆಹಾರವಾಗಿ ಏರ್ಪಟ್ಟಿರುವವು. ಅದರಂತೆಯೇ ಕೈಯಿಂದ ಕೆಲಸ ಮಾಡುವ ಶಕ್ತಿಯುಳ್ಳ ಮನುಷ್ಯರಿಗೆ ಕೈಯಿಲ್ಲದ ಚತುಷ್ಪಾತ್ತುಗಳು ಆಹಾರಕ್ಕಾಗಿ ಏರ್ಪಟ್ಟಿರುವವು. ಹೀಗೆ ಎಲ್ಲ ಭೂತಗಳಿಗೂ ಅನ್ನರೂಪವಾಗಿ ಸೃಷ್ಟಿಸಲ್ಪಟ್ಟಿರುವ ಈ ಸಸ್ಯಗಳನ್ನು ನಾಶ ಮಾಡುವುದು ನಿಮಗೆ ನ್ಯಾಯವಲ್ಲ. ಇದಲ್ಲದೆ ನಿಮ್ಮ ತಂದೆಯು ನಿಮ್ಮನ್ನು ಪ್ರಜಾವೃದ್ಧಿಗಾಗಿಯೇ ನಿಯಮಿಸಿರುವನು. ಹೀಗಿರುವಾಗ ನೀವೇ ಪ್ರಜೆಗಳಿಗೆ ಅನ್ನರೂಪವಾದ ಈ ವೃಕ್ಷಗಳನ್ನು ದಹಿಸುವುದುಂಟೆ?
ಆದುದರಿಂದ ಎಲೈ ಕುಮಾರರೇ, ಈ ನಿಮ್ಮ ಕೋಪವನ್ನು ಅಡಗಿಸಿರಿ. ನಿಮ್ಮ ಪಿತೃ ಪಿತಾಮಹ ಪ್ರಪಿತಾಮಹರೇ ಮೊದಲಾದ ಹಿರಿಯರು ಯಾವ ದಾರಿಯಲ್ಲಿ ನಡೆಯುತ್ತಿದ್ದರೋ ಅಂತಹ ಸನ್ಮಾರ್ಗವನ್ನೇ ಅನುಸರಿಸಿ ನಡೆಯಿರಿ. ಮಕ್ಕಳಿಗೆ ತಂದೆ ತಾಯಿಗಳು, ಕಣ್ಣುಗಳಿಗೆ ರೆಪ್ಪೆಯು, ಸ್ತ್ರೀಯರಿಗೆ ಪತಿಯು, ಪ್ರಜೆಗಳಿಗೆ ರಾಜನು, ಆತ್ಮ ಪರಮಾತ್ಮ ರಹಸ್ಯವನ್ನು ತಿಳಿಯಬೇಕೆಂದಿರುವ ಸನ್ಯಾಸಿಗಳಿಗೆ ಜ್ಞಾನಿಯು ರಕ್ಷಕನಾಗಿರುವಂತೆ ಜಂಗಮ ಸ್ಥಾವರ ರೂಪವಾದ ಭೂತವರ್ಗಕ್ಕೆ ಪ್ರಜಾಧಿಪತಿಯೇ ಕ್ಷೇಮವನ್ನು ಉಂಟು ಮಾಡಬೇಕು. ಆದುದರಿಂದ ನೀವು ನಿಮ್ಮ ಪೋಷಣೆಗೊಳಪಟ್ಟ ಈ ವೃಕ್ಷಗಳಿಗೆ ದ್ರೋಹವನ್ನೆಣಿಸಬಾರದು. ಇದಲ್ಲದೆ ಭಗವಂತನು ಸಮಸ್ತ ಭೂತಗಳ ಹೃದಯದಲ್ಲಿಯೂ ಅಂತರ್ಯಾಮಿಯಾಗಿದ್ದು ಅವುಗಳಿಗೆ ನಿಯಾಮಕನಾಗಿರುವನು. ಆದುದರಿಂದ ನೀವು ಎಲ್ಲವನ್ನು ಅವನ ಸ್ವರೂಪವೆಂದೇ ಭಾವಿಸಬೇಕು. ಇದರಿಂದ ನೀವು ಭಗವದ್ ಅನುಗ್ರಹಕ್ಕೆ ಪಾತ್ರರಾಗುವಿರಿ. ಮನಸ್ಸಿನಲ್ಲಿ ಅಕಸ್ಮಾತ್ತಾಗಿ ಹುಟ್ಟಿದ ಕೋಪಾವೇಶವನ್ನು ಆತ್ಮವಿಚಾರದಿಂದ ಯಾವನು ಅಡಗಿಸಬಲ್ಲನೋ ಅವನು ಸತ್ವಾದಿ ಗುಣಗಳ ಪ್ರಾಬಲ್ಯವನ್ನು ಮುರಿದು ಶೀಘ್ರದಲ್ಲಿಯೇ ಸಂಸಾರ ಬಂಧದಿಂದ ಮುಕ್ತನಾಗುವನು. ನಿರಪರಾಧಿಗಳಾದ ಈ ವೃಕ್ಷಗಳಿಗೆ ನೀವು ದ್ರೋಹ ಮಾಡಬಾರದು. ಕೋಪತ್ಯಾಗದಿಂದ ನಿಮಗೆ ಶ್ರೇಯಸ್ಸುಂಟು. ಇದುವರೆಗೆ ನಿಮ್ಮಿಂದ ದಗ್ಧವಾದ ವೃಕ್ಷಗಳು ಹೋಗಲಿ, ಉಳಿದ ವೃಕ್ಷಗಳನ್ನಾದರೂ ಹಾಗೆಯೇ ನಿಲ್ಲಿಸಿಡಿರಿ. ನಿಮ್ಮ ಕೋಪವನ್ನು ಅಡಗಿಸಿ ನಿಮಗೂ ಈ ವೃಕ್ಷ ವರ್ಗಗಳಿಗೂ ಶುಭವಾಗಲಿ. ಇದು ಈಗ ನಾನು ಈ ನಿಮ್ಮ ಉಪಕಾರಕ್ಕೆ ಪ್ರತ್ಯುಪಕಾರವಾಗಿ ಈ ವೃಕ್ಷಗಳಿಂದಲೇ ಇದುವರೆಗೆ ಪೋಷಿಸಲ್ಪಡುತ್ತಿದ್ದ ಮಾರೀಷ ಎಂಬ ಕನ್ಯಾರತ್ನವನ್ನು ನಿಮಗೆ ಕೊಡಿಸುವೆನು. ಇವಳನ್ನು ನಿಮ್ಮ ಭಾರ್ಯೆಯನ್ನಾಗಿ ಸ್ವೀಕರಿಸಿ ಮುಂದೆ ಪ್ರಜಾವೃದ್ಧಿ ಕಾರ್ಯವನ್ನು ನಡೆಸಿರಿ ಎಂದನು. ಚಂದ್ರನು ಈ ಮಾತನ್ನು ಹೇಳಿ ಅಪ್ಸರ ಸ್ತ್ರೀಯ ಗರ್ಭದಲ್ಲಿ ಋಷಿ ವೀರ್ಯದಿಂದ ಜನಿಸಿದವಳಾಗಿಯೂ ವಿವಾಹಯೋಗ್ಯವಾದ ವಯಸ್ಸುಳ್ಳವಳಾಗಿಯೂ ಇದ್ದ ಮಾರೀಷ ಎಂಬ ಕನ್ಯೆಯನ್ನು ಅವರಿಗೆ ಕೊಟ್ಟು ಹೊರಟು ಹೋದನು. ಅವರು ಹತ್ತು ಮಂದಿಯು ವಿದ್ಯುಕ್ತವಾಗಿ ಅವಳನ್ನು ವಿವಾಹ ಮಾಡಿಕೊಂಡರು. ಪೂರ್ವದಲ್ಲಿ ಬ್ರಹ್ಮದೇವನ ಹೆಬ್ಬೆರಳಿನಿಂದ ಹುಟ್ಟಿ ರುದ್ರನಲ್ಲಿ ತಾನು ಮಾಡಿದ ಅಪರಾಧದಿಂದ ದೇಹವನ್ನು ಪರಿತ್ಯಾಗ ಮಾಡಿದ ದಕ್ಷನು ಈ ಮಾರೀಷೆಯಲ್ಲಿ ಹುಟ್ಟಿ ಪ್ರಾಚೇತಸನೆಂಬ ಹೆಸರಿನಿಂದ ಪ್ರಸಿದ್ಧನಾದನು. ಪ್ರಾಯಕವಾಗಿ ಇವನ ಸಂತತಿಯೇ ಮೂರು ಲೋಕಗಳಲ್ಲಿಯೂ ಹರಡಿರುವುದು. ಈತನು ತನ್ನ ಹೆಣ್ಣು ಮಕ್ಕಳಲ್ಲಿ ವಿಶೇಷ ಪ್ರೀತಿಯುಳ್ಳವನಾಗಿದ್ದನು. ಈತನು ತನ್ನ ವೀರ್ಯದಿಂದಲೂ ಮನಸ್ಸಂಕಲ್ಪದಿಂದಲೂ ಪ್ರಾಣಿಗಳನ್ನು ಸೃಷ್ಟಿಸಿದ ಕ್ರಮವನ್ನು ತಿಳಿಸುವೆನು, ಕೇಳಿರಿ. ಈ ಪ್ರಾಚೇತಸನು ಅಂದರೆ ಆ ದಕ್ಷನು ದೇವಾಸುರ ಮನುಷ್ಯರೇ ಮೊದಲಾದ ಪ್ರಜೆಗಳನ್ನೆಲ್ಲ ಮೊದಲು ತನ್ನ ಮನಸ್ಸಂಕಲ್ಪದಿಂದಲೇ ಸೃಷ್ಟಿಸಿದನು.
ಇವುಗಳಲ್ಲಿ ಅಂತರಿಕ್ಷಚಾರಿಗಳು ಕೆಲವು, ನೆಲದಲ್ಲಿ ಜೀವಿಸತಕ್ಕವು ಕೆಲವು, ಜಲಜಂತುಗಳು ಕೆಲವು. ಅಂದ ಆದರೆ ಮನಸ್ಸಂಕಲ್ಪದಿಂದ ಉಂಟಾದ ಈ ಸೃಷ್ಟಿಯು ಅಷ್ಟಾಗಿ ಮೇಲೆ ಮೇಲೆ ವೃದ್ಧಿ ಹೊಂದಲಿಲ್ಲ. ಇದಕ್ಕಾಗಿ ಆ ಪ್ರಾಚೇತಸನು ವಿಂಧ್ಯ ಪರ್ವತ ಪ್ರಾಂತಕ್ಕೆ ಹೋಗಿ ಅಲ್ಲಿ ದೊಡ್ಡ ತಪಸ್ಸನ್ನು ಆರಂಭಿಸಿದನು. ಆ ಪರ್ವತದ ಬುಡದಲ್ಲಿರುವ ಅಘಮರ್ಷಣವೆಂಬ ಪುಣ್ಯ ತೀರ್ಥದಲ್ಲಿ ತ್ರಿಕಾಲ ಸ್ನಾನ ಮಾಡುತ್ತಾ ತಪಸ್ಸಿನಿಂದ ಭಗವಂತನನ್ನು ಆರಾಧಿಸುತ್ತಾ ಹಂಸ ಗುಹ್ಯವೆಂಬ ಸ್ತೋತ್ರದಿಂದ ಶ್ರೀ ಹರಿಯನ್ನು ಕುರಿತು ಹರಿಯನ್ನು ಹೀಗೆಂದು ಸ್ತುತಿಸಲಾರಂಭಿಸಿದನು. ದಕ್ಷಕೃತವಾದ ಹಂಸಗುಹ್ಯವೆಂಬ ಸ್ತೋತ್ರವು. ಚೇತನ ಅಚೇತನಗಳಿಗಿಂತಲೂ ವಿಲಕ್ಷಣನಾಗಿಯೂ ಸತ್ಯ ಸಂಕಲ್ಪನಾಗಿಯೂ ತ್ರಿಗುಣಾತ್ಮಕವಾದ ಪ್ರಕೃತಿಯನ್ನು ಶರೀರವಾಗಿ ಹೊಂದಿದವನಾಗಿಯೂ ಇರುವ ಪರಮಾತ್ಮನಿಗೆ ನಮಸ್ಕಾರವು. ಯಾವನ ಸ್ವರೂಪವು ಜೀವಾತ್ಮ ಸ್ವರೂಪದಂತೆ ಗೋಚರಿಸಲಾರದೋ, ಯಾವನು ಸರ್ವ ಕಾರಣನೋ ಅಂತಹ ಅಪ್ರಮೇಯನಾದ ಪರಮೇಶ್ವರನಿಗೆ ನಮಸ್ಕಾರವು. ಯಾವನು ಜೀವಾಂತರ್ಯಾಮಿಯಾಗಿ ಆಯಾ ದೇಹದಲ್ಲಿದ್ದು ಆ ಜೀವಗಳಿಗೆ ಮಿತ್ರನಂತೆ ಹಿತವನ್ನೇ ಆಚರಿಸುತ್ತಾ ರತ್ನವು ಕಾಂತಿಯನ್ನು ಹೇಗೋ ಹಾಗೆ ತನ್ನಲ್ಲಿಯೇ ಅವರನ್ನು ಧರಿಸಿದ್ದರು ಜೀವಾತ್ಮರು ದೇಹಾತ್ಮ ಭ್ರಮದಿಂದ ಆತನ ಸ್ವರೂಪವನ್ನು ತಿಳಿಯಲಾರರು. ಅಂತಹ ವಿಚಿತ್ರ ವ್ಯಾಪಾರವುಳ್ಳ ಪರಮಾತ್ಮನಿಗೆ ನಮಸ್ಕಾರವು. ದೇಹ, ಪ್ರಾಣ, ಮನಸ್ಸು, ಇಂದ್ರಿಯಗಳು, ಭೂಮಿ ಮೊದಲಾದ ಪಂಚಭೂತಗಳು, ಗಂಧವೇ ಮೊದಲಾದ ಪಂಚ ತನ್ಮಾತ್ರಗಳು ಇವೆಲ್ಲವೂ ಜೀವನೊಡನೆ ಸಂಬಂಧಿಸಿದ್ದರು ತಮಗಿಂತಲೂ ವಿಲಕ್ಷಣನಾದ ಆ ಜೀವನನ್ನು ಕಾಣಲಾರವೋ? ಜೀವನಾದರೂ ಆ ದೇಹಾದಿಗಳೆಲ್ಲವನ್ನೂ ತಿಳಿಯಬಲ್ಲನು. ಹೀಗೆಯೇ ಜೀವನು ಪರಮಾತ್ಮನಿಗೆ ತಾನು ಶರೀರಭೂತನಾಗಿದ್ದರು ತನಗಿಂತಲೂ ವಿಲಕ್ಷಣನಾಗಿ ತನ್ನಲ್ಲಿದ್ದುಕೊಂಡು ತನ್ನ ಮತ್ತು ತನ್ನ ದೇಹಾದಿಗಳ ಸ್ವರೂಪವನ್ನು ಬಲ್ಲವನಾದ ಪರಮಾತ್ಮನ ಸ್ವರೂಪವನ್ನು ತಾನು ತಿಳಿಯಲಾರನು. ಇಂತಹ ಅಗೋಚರ ಸ್ವರೂಪನಾದ ಆ ಪರಮ ಪುರುಷನಿಗೆ ನಮಸ್ಕಾರವು. ಯಾವಾಗ ಜೀವನ ಮನಸ್ಸಿಗೆ ಹೊರಗಿನ ದೇವ ಮನುಷ್ಯಾದಿ ನಾಮರೂಪಗಳ ದರ್ಶನ ಸ್ಮರಣಾದಿಗಳೆಲ್ಲವೂ ಮರೆತು ಹೋಗಿ ಆ ಮನಸ್ಸು ಸುಷುಪ್ತಿಯಲ್ಲಿರುವಂತೆ ಸ್ವರೂಪ ಜ್ಞಾನದಲ್ಲಿ ಮಾತ್ರವೇ ಏಕಾಗ್ರವಾಗಿ ನೆಲೆಗೊಳ್ಳುವುದು. ಅಂತಹ ಸ್ಥಿತಿಯಲ್ಲಿ ರಾಗದ್ವೇಷಾದಿಗಳ ದೋಷಗಳೊಂದು ಇಲ್ಲದ ಉಪಾಸನಾ ರೂಪವಾದ ಜ್ಞಾನಕ್ಕೆ ಮಾತ್ರವೇ ಗೋಚರಿಸತಕ್ಕವನಾಗಿಯೂ ಶುದ್ಧ ಸ್ವರೂಪನಾಗಿಯೂ ಶುದ್ಧ ಹೃದಯದಲ್ಲಿ ಮಾತ್ರವೇ ನೆಲೆಗೊಂಡವನಾಗಿಯೂ ಇರುವ ಭಗವಂತನಿಗೆ ನಮಸ್ಕಾರವು. ಜ್ಞಾನಿಗಳು ಒಂಬತ್ತು ಬಗೆಯ ಸಂಕಲ್ಪ ಶಕ್ತಿಗಳೊಡನೆ ತಮ್ಮ ಹೃದಯದಲ್ಲಿ ನೆಲೆಗೊಂಡಿರುವ ಯಾವನನ್ನು ಆರಣೆಯನ್ನು ಉಜ್ಜಿ ಬೆಂಕಿಯನ್ನು ತೆಗೆಯುವಂತೆ ಯೋಗ ಪರಿಶುದ್ಧವಾದ ತಮ್ಮ ಬುದ್ಧಿಯನ್ನು ಚೆನ್ನಾಗಿ ವಿಮರ್ಶಿಸಿ ಪ್ರಕೃತಿ ಪುರುಷರಿಗಿಂತಲೂ ಬೇರೆಯಾದ ಆತನ ದಿವ್ಯಾತ್ಮ ಸ್ವರೂಪವನ್ನು ಕಂಡುಕೊಳ್ಳುವರು. ಯಾವನ ಸ್ವರೂಪವು ಕಣ್ಣು ಕಿವಿ ಮೊದಲಾದ ಬಾಹ್ಯೇಂದ್ರಿಯಗಳಿಗೆ ಗೋಚರಿಸಲಾರದು ಅಂತಹ ಪರಮಾತ್ಮನಿಗೆ ನಮಸ್ಕಾರವು. ಮತ್ತು ಯಾವನು ಬಗೆ ಬಗೆಯ ವಿಕಾರಗಳನ್ನು ಹುಟ್ಟಿಸತಕ್ಕ ಪ್ರಕೃತಿ ಸಂಬಂಧವು ಬಿಟ್ಟು ಹೋದ ಮೇಲೆ ಮಹಾನಂದ ರೂಪವಾದ ಮುಕ್ತಿಯಲ್ಲಿಯೇ ಅನುಭವಕ್ಕೆ ಬರುವನು. ಯಾವನು ಸತ್ಯ ಶಬ್ದ ವಾಚ್ಯನಾಗಿ ಸಮಸ್ತ ಜಗತ್ತನ್ನು ತನಗೆ ಶರೀರವಾಗಿ ಹೊಂದಿದ್ದರೂ ಅವುಗಳ ದೋಷಕ್ಕೆ ಗುರಿಯಾಗುವುದಿಲ್ಲವೋ ಅಂತಹ ಆಶ್ಚರ್ಯ ಶಕ್ತಿಯುಳ್ಳ ಭಗವಂತನು ನಮ್ಮನ್ನು ಅನುಗ್ರಹಿಸಲಿ. ನಾವು ಬಾಯಿಂದ ನುಡಿಯುವುದು, ಬುದ್ಧಿಯಿಂದ ನಿಶ್ಚಯಿಸುವುದು, ಇಂದ್ರಿಯಗಳಿಂದ ತಿಳಿಯುವುದು, ಮನಸ್ಸಿನಿಂದ ಸಂಕಲ್ಪಿಸುವುದು, ಈ ವಸ್ತುಗಳೆಲ್ಲವೂ ಆತನ ಶರೀರವೇ ಹೊರತು ಸ್ವರೂಪವೆನಿಸುವುದಿಲ್ಲ. ಏಕೆಂದರೆ ಅವೆಲ್ಲವೂ ಸತ್ವಾದಿ ಗುಣಗಳಿಂದ ಉಂಟಾದ ಪರಿಣಾಮಗಳು. ಇವುಗಳ ಉತ್ಪತ್ತಿ ವಿನಾಶ ಕಾರ್ಯಗಳು ಮಾತ್ರವೇ ಯಾವನಿಗೆ ಅಸಾಧಾರಣ ಲಕ್ಷಣವೆನಿಸಿಕೊಂಡಿರುವುದು ಅಂತಹ ಪರಮ ಪುರುಷನಿಗೆ ನಮಸ್ಕಾರವು. ಮತ್ತು ಯಾತರಲ್ಲಿ ಈ ಜಗತ್ತು ನೆಲೆಗೊಂಡಿರುವುದು, ಯಾತರ ದೆಸೆಯಿಂದ ಈ ಜಗತ್ತು ಉತ್ಪನ್ನವಾಗಿರುವುದು, ಯಾತರಿಂದ ಜಗತ್ತು ನಿರ್ಮಿಸಲ್ಪಟ್ಟಿರುವುದು, ಈ ಜಗತ್ತಿಗೆ ಯಾವುದರ ಸಂಬಂಧವುಂಟು, ಯಾವುದಕ್ಕೋಸ್ಕರ ಈ ಜಗತ್ತು ಹುಟ್ಟಿರುವುದು, ಯಾವುದು ಈ ಜಗತ್ತನ್ನು ಉಂಟು ಮಾಡಿರುವುದು, ಯಾವುದು ಈ ಜಗತ್ತನ್ನು ಮಾಡಿಸುವುದು, ಅವೆಲ್ಲವೂ ಎಂದರೆ ಈ ಜಗತ್ತಿಗೆ ಕರ್ತೃ ಕರ್ಮ ಕರಣ ಸಂಪ್ರದಾನ ಉಪಾದಾನ ಸಂಬಂಧ ಅಧಿಕರಣಗಳೇ ಅಧಿಕರಣಗಳೇ ಮೊದಲಾದ ಕಾರಕ ಶಕ್ತಿಯುಳ್ಳ ವಸ್ತುಗಳೆಲ್ಲವೂ ಯಾವ ಭಗವಂತನಿಗೆ ಶರೀರಭೂತವಾಗಿರುವವು. ಯಾವನು ಜಗತ್ ಸೃಷ್ಟಿಗೆ ಮೊದಲು ಮಹಾಪ್ರಳಯದಲ್ಲಿಯೂ ನಾಶವಿಲ್ಲದೆ ಇವೆಲ್ಲಕ್ಕೂ ಕಾರಣವಸ್ತುವಾಗಿ ನೆಲೆಗೊಂಡಿದ್ದು ಕಾರ್ಯಾವಸ್ಥೆಯಲ್ಲಿಯೇ ತಾ ಕಾರ್ಯಾವಸ್ಥೆಯಲ್ಲಿ ತಾನೇ ಈ ಪ್ರಪಂಚ ರೂಪವಾಗಿ ವಿಸ್ತರಿಸಿರುವನು ಅಂತಹ ಪರಮ ಪುರುಷನಿಗೆ ನಮಸ್ಕಾರವು. ಯಾವನು ಸೃಷ್ಟಿಗೆ ಮೊದಲು ನಾಮರೂಪಗಳೊಂದು ಇಲ್ಲದ ಸೂಕ್ಷ್ಮ ಚಿದಚಿತ್ತುಗಳನ್ನು ಶರೀರವಾಗಿ ಹೊಂದಿ ತಾನೊಬ್ಬನೇ ಇರುತ್ತಿದ್ದನು ಆ ಪರಮ ಪುರುಷನು ನನಗೆ ದಿಕ್ಕಾಗಿರಲಿ. ಲೋಕದಲ್ಲಿ ಅನೇಕ ಪಂಡಿತರು ಭಗವಂತನ ಶಕ್ತಿಗಳಾದ ಪೃಥಿವಿ ಮೊದಲಾದ ತತ್ವಗಳನ್ನು ಕುರಿತು ತಮ್ಮ ತಮ್ಮ ಬುದ್ಧಿಗೆ ತೋರಿದಂತೆ ಈ ಜಗತ್ತು ನಿತ್ಯವೆಂದು, ಅನಿತ್ಯವೆಂದು, ಪರಮಾಣುವಿನಿಂದ ಹುಟ್ಟಿದುದೆಂದು, ಪ್ರಧಾನದಿಂದ ಹುಟ್ಟಿದುದೆಂದು, ಸತ್ತೆಂದು ಅಸತ್ತೆಂದು ಬೇರೆ ಬೇರೆ ಸಿದ್ಧಾಂತಗಳನ್ನು ನಿರ್ಣಯಿಸಿ ಒಬ್ಬರಿಗೊಬ್ಬರಿಗೆ ವಿವಾದ ಮಾಡುತ್ತಲೂ ಒಮ್ಮೊಮ್ಮೆ ಒಬ್ಬರಿಗೊಬ್ಬರು ಅನುಮೋದಿಸುತ್ತಲೂ ಇರುವರು. ಹೀಗೆ ಪಂಡಿತರಿಗೂ ನಿಜಸ್ಥಿತಿಯು ತಿಳಿಯದಂತೆ ಅವರನ್ನು ಮರುಳು ಮಾಡುತ್ತಿರುವ ವಿಚಿತ್ರ ಶಕ್ತಿಯುಳ್ಳವನಾಗಿ ಕೊನೆ ಮೊದಲಿಲ್ಲದ ಕಲ್ಯಾಣ ಗುಣಗಳಿಂದ ಕೂಡಿದ ಭಗವಂತನಿಗೆ ನಮಸ್ಕಾರವು.
ಇದಲ್ಲದೆ ವೇದಾಂತ ವಾಕ್ಯಗಳಲ್ಲಿ ಕೆಲವು ಪರಮಪುರುಷನನ್ನು ಸಗುಣನೆಂದು ನಿರೂಪಿಸುವವು, ಬೇರೆ ಕೆಲವು ನಿರ್ಗುಣನೆಂದು ಹೇಳುವವು. ಒಂದು ವಸ್ತುವಿನಲ್ಲಿ ಈ ವಿರುದ್ಧ ಧರ್ಮಗಳು ಹೇಗೆ ಹೊಂದುವುದು ಎಂಬುದನ್ನು ಆ ವೇದಾಂತ ವಾಕ್ಯಗಳಿಂದಲೇ ನಿರ್ಣಯಿಸಬೇಕಾಗುವುದು. ಈ ವೇದಾಂತ ವಾಕ್ಯಗಳೇ ಆ ಪರಮ ಪುರುಷನನ್ನು ಸತ್ಯಜ್ಞಾನಾನಂದಮಯನೆಂದು, ಪರಿಚ್ಛಿನ್ನ ಸ್ವರೂಪನೆಂದು, ದುರ್ಗುಣರಹಿತನೆಂದು ಅಲ್ಲಲ್ಲಿ ನಿರೂಪಿಸಿರುವುದರಿಂದ ನಿರೂಪಿಸುವುದರಿಂದ ಸಗುಣನೆಂಬುದಕ್ಕೆ ಕಲ್ಯಾಣ ಗುಣಗಣ ಪರಿಪೂರ್ಣನೆಂದು, ನಿರ್ಗುಣನೆಂಬುದಕ್ಕೆ ದುರ್ಗುಣರಹಿತನೆಂದು ಅರ್ಥ ನಿರ್ಣಯವನ್ನು ಮಾಡಬೇಕು. ಯೋಗ ಸಾಂಖ್ಯ ಮತಗಳಲ್ಲಿ ಈಶ್ವರನುಂಟೆಂದು ಇಲ್ಲವೆಂದು ವಿವಾದವುಂಟಾದಾಗ ಆ ವೇದಾಂತ ವಾಕ್ಯಗಳಿಂದಲೇ ಈಶ್ವರನುಂಟೆಂಬುದನ್ನು ಸಾಧಿಸಿ ತೋರಿಸುವ ಹಾಗೆ ಆ ಬ್ರಹ್ಮನಿಗೆ ಸಗುಣತ್ವ ನಿರ್ಗುಣತ್ವಗಳನ್ನು ಹೇಳುವ ಆ ವೇದಾಂತ ವಾಕ್ಯಗಳೇ ಅಲ್ಲಲ್ಲಿ ಅವನ ಕಲ್ಯಾಣ ಗುಣಗಳನ್ನು ಹೇಳುವುದರಿಂದ ಅವನ ಕಲ್ಯಾ ಅವನು ಕಲ್ಯಾಣ ಗುಣಗಳು ಉಳ್ಳವನೆಂಬುದೇ ಸಿದ್ಧಾಂತವು. ಹೀಗೆ ದುರ್ಜ್ಞೇಯ ಸ್ವರೂಪನಾದ ಭಗವಂತನಿಗೆ ನಮಸ್ಕಾರವು. ಯಾವ ಭಗವಂತನು ಜೀವಾತ್ಮರಂತೆ ಕರ್ಮ ಸಂಬಂಧವಾದ ನಾಮರೂಪಗಳಿಲ್ಲದವನಾಗಿದ್ದರು ಭಕ್ತಾನುಗ್ರಹಾರ್ಥವಾಗಿ ರಾಮ ಕೃಷ್ಣಾದಿ ಅವತಾರಗಳಲ್ಲಿ ತನ್ನ ಅಪ್ರಾಕೃತವಾದ ಶರೀರದಿಂದ ಲೋಕಾದ್ಭುತಗಳಾದ ವ್ಯಾಪಾರಗಳನ್ನು ನಡೆಸುತ್ತಿರುವನು. ಯಾವನಿಗೆ ಮೇಲೆನಿಸಿದವರಾಗಲಿ ಸಮಾನರಾಗಲಿ ಬೇರೊಬ್ಬರಿಲ್ಲವೋ ಅಂತಹ ಭಗವಂತನು ನನ್ನಲ್ಲಿ ಪ್ರಸನ್ನನಾಗಲಿ. ಭೂಮಿಗಿಂತಲೂ ವಿಲಕ್ಷಣವಾದ ವಾಯುವು ಭೂಮಿಯಲ್ಲಿರುವ ಗಂಧಾದಿ ಗುಣಗಳನ್ನು ಹೊಂದಿ ಗಂಧವಾಹನೆಂದು ಹೆಸರುಗೊಂಡಂತೆ ಪರಮಪುರುಷನು ಈ ಜಗತ್ತಿಗಿಂತಲೂ ವಿಲಕ್ಷಣನಾಗಿದ್ದರು ಅದನ್ನು ಶರೀರವಾಗಿಯೇ ಹೊಂದಿದವನಾದುದರಿಂದ ತಾನು ಆಯಾ ನಾಮರೂಪ ಭೇದಗಳಿಂದ ಕಾಣುತ್ತಿ ಕಾಣುತ್ತಿರುವನು. ಜನಗಳು ತಮ್ಮ ತಮ್ಮ ಮನೋವ್ಯಾಪಾರವನ್ನು ಅನುಸರಿಸಿ ಪ್ರಾಕೃತ ವಸ್ತುಗಳನ್ನು ತಿಳಿಯತಕ್ಕ ಇಂದ್ರಿಯಗಳಿಂದ ಆಯಾ ವಸ್ತುಗಳನ್ನು ತಿಳಿಯುವಾಗ ಆಯಾ ವಸ್ತುಗಳನ್ನು ಶರೀರವಾಗಿ ಹೊಂದಿದ ಭಗವಂತನು ಅವುಗಳಲ್ಲಿ ಅಂತರ್ಯಾಮಿಯಾಗಿ ಗೋಚರಿಸುತ್ತಿರುವುದರಿಂದ ಯಾವ ವಸ್ತುಗಳನ್ನು ಕಂಡರೂ ಈಶ್ವರನನ್ನು ಕಂಡಂತೆಯೇ ಆಗುವುದು. ಆದರೆ ಸಮಸ್ತವು ಪರಮಾತ್ಮನಿಗೆ ಶರೀರವೆಂಬ ನಿಶ್ಚಯವುಳ್ಳ ಜ್ಞಾನಿಗಳಿಗೆ ಹೊರತು ಈ ತೋರಿಕೆಯು ಮತ್ತೊಬ್ಬರಿಗೆ ಹುಟ್ಟುವುದು ಹೇಗೆ? ಹುಟ್ಟು ಹುಟ್ಟುದು ಹೀಗೆ ಒಂದೊಂದು ವಸ್ತುಗಳಲ್ಲಿಯೂ ಆಯಾ ಜನರ ಭಾವನೆಗೆ ತಕ್ಕಂತೆ ತೋರುತ್ತಿರುವ ಆ ಪರಮೇಶ್ವರನು ನನ್ನ ನನ್ನ ಮನೋರಥವನ್ನು ಕೈಗೂಡಿಸಲಿ ಎಂದನು. ಓ ಪರೀಕ್ಷಿತ್ ರಾಜ, ಹೀಗೆ ಪ್ರಾಚೇತಸನು ಅಘಮರ್ಷಣ ತೀರ್ಥದಲ್ಲಿ ಸ್ತೋತ್ರ ಮಾಡುತ್ತಿರುವಾಗ ಭಕ್ತವತ್ಸಲನಾದ ಭಗವಂತನು ಗರುಡಾರೂಢನಾಗಿ ಬಂದು ಅಲ್ಲಿಯೇ ಅವನಿಗೆ ಪ್ರತ್ಯಕ್ಷನಾದನು. ಈ ಭಗವಂತನ ದಿವ್ಯ ಸ್ವರೂಪವನ್ನು ಕೇಳಬೇಕೇ?
ಮೊಣಕಾಲಿನವರೆಗೆ ನೀಡಿದ ಅಷ್ಟಭುಜಗಳು, ಆ ಎಂಟು ಭುಜಗಳಲ್ಲಿಯೂ ಶಂಖ, ಚಕ್ರ, ಗದೆ, ಖಡ್ಗ, ಬಿಲ್ಲು, ಬಾಣ, ಪಾಶ, ಖೇಟಕಗಳೆಂಬ ಎಂಟು ದಿವ್ಯಾಯುಧಗಳು, ಮೇಘದಂತೆ ಶ್ಯಾಮಲವಾದ ದೇಹಕಾಂತಿ, ಮುಖದಲ್ಲಿಯೂ ಕಣ್ಣುಗಳಲ್ಲಿಯೂ ದಯಾಸೂಚಕವಾದ ಪ್ರಸನ್ನತೆ, ಕಂಠದಲ್ಲಿ ವನಮಾಲಿಕೆ, ಎದೆಯಲ್ಲಿ ಕೌಸ್ತುಭ ಕಾಂತಿಯಿಂದ ವ್ಯಾಪ್ತವಾದ ಶ್ರೀವತ್ಸವೆಂಬ ಮಚ್ಚೆ, ತಲೆಯಲ್ಲಿ ಮಹಾರ್ಘವಾದ ರತ್ನ ಕಿರೀಟ ಕಾಂತಿ, ಹಸ್ತಾಗ್ರದಲ್ಲಿ ಕೈಬಳೆಗಳು, ಕಿವಿಯಲ್ಲಿ ಮಕರ ಕುಂಡಲಗಳು, ನಡುವಿನಲ್ಲಿ ಬಂಗಾರದ ಉಡೆನೂಲು, ಬೆರಳುಗಳಲ್ಲಿ ರತ್ನ ಖಚಿತಗಳಾದ ಉಂಗುರಗಳು, ಕಾಲುಗಳಲ್ಲಿ ಕಾಲಂದುಗೆ, ಕಡಗ ಮುಂತಾದ ಆಭರಣಗಳು, ಮೂರು ಲೋಕವನ್ನು ಮೋಹಗೊಳಿಸತಕ್ಕ ಸುಂದರ ಆಕೃತಿ. ಇಂತಹ ದಿವ್ಯ ರೂಪದೊಡನೆ ಭಗವಂತನು ನಾರದ, ನಂದರೆ ಮೊದಲಾದ ಭಕ್ತೋತ್ತಮರಿಂದಲೂ ತನ್ನ ಗುಣಗಳನ್ನು ಗಾನ ಮಾಡುತ್ತಿರುವ ದೇವಶ್ರೇಷ್ಠರಿಂದಲೂ ಸಿದ್ಧ ಗಂಧರ್ವ ಚಾರಣರಿಂದಲೂ ಪರಿವೃತನಾಗಿ ಆ ಪ್ರಾಚೇತಸನ, ಅಂದರೆ ಆ ದಕ್ಷನ ಮುಂದೆ ಕಾಣಿಸಿಕೊಂಡನು. ಆ ಭಗವಂತನ ಆಶ್ಚರ್ಯ ರೂಪವನ್ನು ನೋಡಿದೊಡನೆ ಪ್ರಾಚೇತಸನು ಭಯಭಕ್ತಿಗಳಿಂದ ಮೈಮರೆತು ಕೊನೆಗೆ ಧೈರ್ಯವನ್ನು ತಂದುಕೊಂಡು ಮುಂದೆ ಬಂದು ಸಾಷ್ಟಾಂಗ ಪ್ರಣಾಮವನ್ನು ಮಾಡಿದನು. ಆದರೆ ಆಗ ಅವನ ಇಂದ್ರಿಯಗಳೆಲ್ಲವೂ ಉಪನದಿಗಳಿಂದ ತುಂಬಿದ ಮಹಾನದಿಗಳಂತೆ ಆನಂದಾತಿಶಯದಿಂದ ತುಂಬಿ ತುಳುಕುತ್ತಿದ್ದುದರಿಂದ ತನ್ನ ಕೋರಿಕೆ ಏನೆಂಬುದನ್ನು ಭಗವಂತನಲ್ಲಿ ಪ್ರಾರ್ಥಿಸಿ ಕೇಳುವುದಕ್ಕೂ ಬಾಯಿ ಹೊರಡದೆ ಸುಮ್ಮನೆ ಸ್ತಬ್ಧನಾಗಿ ನಿಂತು ಬಿಟ್ಟನು. ಸರ್ವಜ್ಞನಾದ ಭಗವಂತನು ತಾನಾಗಿಯೇ ಅವನ ಉದ್ದೇಶವನ್ನು ತಿಳಿದು ಹೀಗೆಂದು ಹೇಳುವನು: ಓ ಪ್ರಾಚೇತಸ, ನೀನು ಮಹಾಭಾಗ್ಯವಂತನು, ಬಹಳ ಧೀಮಂತನು. ನೀನು ನನ್ನಲ್ಲಿ ನಿರತಿಶಯವಾದ ಭಕ್ತಿಯನ್ನು ತೋರಿಸಿದುದಕ್ಕಾಗಿ ನಾನು ಪ್ರಸನ್ನನಾದೆನು. ನಿನ್ನ ತಪಸ್ಸು ಸಿದ್ಧಿಸಿತೆಂದು ತಿಳಿ. ನಿನ್ನ ಉದ್ದೇಶವು ಲೋಕಾಭಿವೃದ್ಧಿಗೆ ಕಾರಣವಾದುದರಿಂದ ನಾನು ಸಂತೋಷಪಟ್ಟೆನು. ಪ್ರಪಂಚದಲ್ಲಿ ಪ್ರಾಣಿಗಳು ವೃದ್ಧಿ ಹೊಂದಬೇಕೆಂಬುದೇ ನನಗೂ ಉದ್ದೇಶವು. ನಮ್ ನಮ್ಮಿಬ್ಬರ ಕೋರಿಕೆಯು ಏಕೀಭವಿಸಿತು. ಬ್ರಹ್ಮರುದ್ರರು ಪ್ರಜಾಧಿಪತಿಗಳಾದ ನೀವು, ಸ್ವಯಂಭುವಾದಿ ಮನುಗಳು, ಇಂದ್ರಾದಿ ದೇವತೆಗಳು ನನ್ನ ಅಂಶವಲ್ಲದೆ ಬೇರೆಯಲ್ಲ. ಪ್ರಜಾವೃದ್ಧಿಗಾಗಿಯೇ ನೀವೆಲ್ಲರೂ ಏರ್ಪಟ್ಟಿರುವಿರಿ. ಓ ಬ್ರಾಹ್ಮಣೋತ್ತಮ, ತಪಸ್ಸೆಂಬುದು ನನ್ನ ಹೃದಯವು, ವಿದ್ಯೆಯು ನನ್ನ ಶರೀರವು, ಕ್ರಿಯೆಗಳೇ ನನ್ನ ಆಕಾರವು, ಸೋಮ ಸಹಿತಗಳಾದ ಯಜ್ಞಗಳು, ಸೋಮವಿಲ್ಲದ ಕ್ರತುಗಳು ನನ್ನ ಅಂಗಗಳು, ದಾನಾದಿ ಧರ್ಮಗಳೆಲ್ಲವೂ ನನ್ನ ಮನಸ್ಸು, ದೇವತೆಗಳೇ ನನ್ನ ಪ್ರಾಣವು. ಸೃಷ್ಟಿಗೆ ಮೊದಲು ನಾನೊಬ್ಬನೇ ಇದ್ದವನು. ಆಗ ಈ ಚೇತನ ಅಚೇತನಗಳೊಂದು ಕಾಣುತ್ತಿರಲಿಲ್ಲ. ಜೀವಾತ್ಮಗಳೆಲ್ಲವೂ ನಾಮರೂಪಗಳೊಂದು ಇಲ್ಲದೆ ನನ್ನಲ್ಲಿ ಲೀನವಾಗಿದ್ದವು. ಹಾಗೆಯೇ ಪ್ರಕೃತಿಯು ಸೂಕ್ಷ್ಮ ದಶೆಯನ್ನು ಹೊಂದಿ ನನ್ನಲ್ಲಿ ಮರೆಸಿಕೊಂಡಿದ್ದಿತು.
ನಾನು ಕೊನೆ ಮೊದಲಿಲ್ಲದ ಕಲ್ಯಾಣ ಗುಣಗಳುಳ್ಳವನು, ಅಪರಿಚ್ಛಿನ್ನ ಸ್ವರೂಪನು. ಸತ್ವಾದಿ ಗುಣಮಯವಾದ ಪ್ರಕೃತಿ ಎಂಬ ನನ್ನ ಶರೀರವೇ ಈ ಬ್ರಹ್ಮಾಂಡ ರೂಪವಾಗಿ ಮಾರ್ಪಟ್ಟಿತು. ಅದಕ್ಕೂ ಗುಣ ಪರಿಣಾಮವೇ ಕಾರಣವು. ಆಗ ಆ ಅಂಡದಿಂದ ಸಮಷ್ಟಿ ಪುರುಷನಾದ ಬ್ರಹ್ಮದೇವನು ಹುಟ್ಟಿದನು. ದೇವಶ್ರೇಷ್ಠನಾದ ಆ ಚತುರ್ಮುಖನಿಗೆ ನನ್ನ ಸಂಕಲ್ಪದಿಂದ ಸೃಷ್ಟಿ ಕಾರ್ಯವನ್ನು ಆರಂಭಿಸಬೇಕೆಂಬ ಉದ್ದೇಶವು ಹುಟ್ಟಿತು. ತನಗೆ ಆ ಸಾಮರ್ಥ್ಯವಿಲ್ಲದುದಕ್ಕಾಗಿ ಚಿಂತಾಕುಲನಾಗಿರುವಾಗ ನನ್ನಿಂದಲೇ ಪ್ರೇರಿತನಾಗಿ ನನ್ನನ್ನು ಕುರಿತು ಘೋರವಾದ ತಪಸ್ಸನ್ನು ಮಾಡತೊಡಗಿದನು. ಆ ತಪಸ್ಸಿದ್ಧಿಯಿಂದ ಸೃಷ್ಟಿ ಸಾಮರ್ಥ್ಯವನ್ನು ಪಡೆದು ಮೊದಲು ಪ್ರಜಾಧಿಪತಿಗಳಾದ ನಿಮ್ಮನ್ನು ಸೃಷ್ಟಿಸಿದನು. ಆದುದರಿಂದ ಲೋಕಾಭಿವೃದ್ಧಿಗೆ ತಪಸ್ಸೇ ತಕ್ಕ ಉಪಾಯವು. ಓ ದಕ್ಷ, ಪಂಚಜನನೆಂಬ ಪ್ರಜಾಧಿಪತಿಗೆ ಅಸಿಕ್ನಿ ಎಂಬ ಪುತ್ರಿಯೊಬ್ಬಳುಂಟು. ಅವಳನ್ನು ನೀನು ಪತ್ನಿಯನ್ನಾಗಿ ಪರಿಗ್ರಹಿಸು. ಅವಳಲ್ಲಿ ನೀನು ಕುಟುಂಬ ಧರ್ಮದಿಂದ ಪ್ರಜಾವೃದ್ಧಿಯನ್ನು ಉಂಟು ಮಾಡುತ್ತಾ ಬರಬಹುದು. ನಿನ್ನಿಂದ ಆಚೆಗೆ ಹುಟ್ಟತಕ್ಕವರು ಹೀಗೆಯೇ ದಾಂಪತ್ಯ ಧರ್ಮದಿಂದ ಪ್ರಜೆಗಳನ್ನು ಪಡೆಯುವಂತೆ ನಾನು ಸಂಕಲ್ಪಿಸುವೆನು. ಅವರೆಲ್ಲರೂ ಯಜ್ಞಾದಿ ಕರ್ಮಗಳಿಂದ ನನ್ನನ್ನು ಆರಾಧಿಸುತ್ತಿರಲಿ ಎಂದು ಹೇಳಿ ಭಗವಂತನು ಆ ಪ್ರಾಚೇತಸನು ನೋಡುತ್ತಿದ್ದ ಹಾಗೆಯೇ ಕಣ್ಮರೆಯಾದನು. ಪ್ರಾಚೇತಸನಿಗೆ ಕನಸನ್ನು ನೋಡಿ ಕಣ್ಣು ಬಿಟ್ಟಂತೆ ಕ್ಷಣ ಕಾಲದೊಳಗಾಗಿ ಏನೂ ಕಾಣಿಸದೆ ಹೋಯಿತು. ಇದು ನಾಲ್ಕನೆಯ ಅಧ್ಯಾಯವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.